ಗಲ್ಲು ಗಲ್ಲೆನುತ ಆ ಗೆಜ್ಜೆ ಗಲ್ಲು ತಾದಿಮಿತ, ಆ ಗೆಜ್ಜೆ ಗಲ್ಲು ತಾದಿಮಿತ. ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ತರ ತರ ಹೂವಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ.
ಅವಾಗ ಬಂದ್ರೆ ಇಷ್ಟು ತಗೊಂಡ, ಈಗ ತಂದಿಟ್ರೆ ಮತ್ತೆ ಇಷ್ಟು ತಗೊಂಡ.
ಏ ಯಾರು ಯಾರು ಇಲ್ಲ ಇಲ್ಲ.
ಇದು ಗೊತ್ತಾಗ್ಲಿಲ್ಲ. ಮೊನ್ನೆ ಉಳ್ಳೂರು ಹಬ್ಬಕ್ಕೆ ಬಂದಿದ್ದು ಬಾಯ್, ಉಳ್ಳೂರು ಹಬ್ಬಕ್ಕೆ ಬಂದು.
ಆ ಎಂತ ಕೀಲ್ ಕುದ್ರೇನಾ?
ಹೌದೌದು.
ಏ ಅಲ್ವಾ?
ಆ ಎಲ್ಲಿ
ಓ ಇವಳು ನಾನು ನೋಡಿದೇನ ಮೊನ್ನೆ ಅಂಪರ್ ಸಂತೆಯಲ್ಲಿ ಇವಳು ಮೀನು ವ್ಯಾಪಾರ ಮಾಡ್ತಾ ಇದ್ಲು.
ನೀನ್ ವ್ಯಾಪಾರವಾ?
ಹಾ
ಯಾರ್ರೀ ಅಂಪರ್ ಸಂತಿ ಯಾರು? ನಿಮ್ಮ ಅತ್ತೆ ಇರ್ಬೇಕಾಯ್ತ್ರಿ, ನಾವಲ್ರಿ. ಮೀನು ವ್ಯಾಪಾರ ಮಾಡಕ್ಕಿಲ್ರಿ.
ಏ ಭಾಷೆ
ಇದು ಯಾರ್ರಿ ಪಾರಿ ಅಂತದಲ್ಲ ಮರ್ರೆ. ಹೌದು, ನಮಸ್ಕಾರ.
ನಮಸ್ಕಾರ ರೀ ಅಪ್ಪಾರ.
ಯಾವ ಊರು ನಿಮ್ದು?
ನಮ್ದು ಹಾವೇರಿ ಐತ್ರಿ, ಹಾವೇರಿ.
ಓ, ಇವಳು ಹಾವೇರಿ ಇವಳಂತೆ.
ಪೈಸಿ ಮೇಳು ಇಲ್ಲ ಯಾಕೆ ಬಂದ?
ಹೌದೌದು. ಎಲ್ಲ ದಾರಿ ಬದಿಯಲ್ಲಿ ಹೊಂಡ ತೊಡೋದು ರಗಳಿ ಮಾಡ್ತೀನಿ ಮರಿದೆ. ಗಂಡ ತೋಟ ತೋಟ ಕೊಡು ಹೆಂಡತಿ ಮೇಲೆ ಹೋಗುದಲ್ಲ.
ಯಾರ್ರಿ ಯಾರ್ರಿ ಹೊಂಡ ಗಿಂಡ ತೆಗಕ್ ಬಂದಲ್ರಿ? ಹೊಂಡ ತೆಗಕ್ ಬಂದಲ್ರಿ ನಾವ್ರಿ.
ಮತ್ ಹೊಂಡ ತೆಗಿಲಿಕ್ಕೆ ಬಂದಲ್ವಾ?
ಆಹಾ, ನನ್ಗೊಂದ್ ಜನ ಬೇಕಾಯ್ತ್ರಿ.
ಮತ್ತೇನು ಬಂದೆ? ಆಗ ಇಲ್ಲ
ಅವ್ರು ಯಾರಲ್ರಿ ಇಲ್ಲಿ?
ಆ
ದ್ಯಾವಪ್ಪ ಅಂದ್ರೆ ಯಾರ್ರಿ?
ಅಲ್ಲ, ದ್ಯಾವಪ್ಪ ಅಂದ್ರೆ ತುಂಬಾ ಜನ ಇದ್ದಾರೆ, ನಿನಗೆ ಯಾವ ದ್ಯಾವಪ್ಪ ಬೇಕು?
ಹಾ, ನನ್ಗ ಮದ್ಮಗ ದೇವಪ್ಪ,
ಹಾ,
ಯಾರು ಯಾರದು?
ಮದ್ಮಗ ದೇವಪ್ಪ.
ನಾನೇ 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 ನಾನೇ.
ನೀನ ನಿನ್ನ ನೋಡ್ರಲ್ಲ ವಯಸ್ಸಾದ
ಹೌದೌದು.
ಹೇ ತೆಗ್ದಲ್ಲ ಮರೆ, ಜೀವಂತ ಸಮಾಧಿ ಮಾಡ್ತಾರೆ.
ಕಡಕತ್ತಿಯಪ್ಪ, ನಿನ್ಗೇನಪ್ಪ ಮದುವೆ ಇದ್ರೆ?
ಸಾಯಲಿ ಮಾರೆ, ಆ ಕಸ್ತೂರಿ ವರ್ಷ ಹೇಳಿ ಸತ್ನ ಮರೆ ಅಂತ ನೀನು.
ನೀ ಹೇಳ್ ಕಳ್ಸಿದೆ ನನ್ನ ಕೈಲಿ
ನಾ ಹೇಳಿದೆ ವರ್ಷ ಎಲ್ಲ ಹೇಳಬೇಡ, ಹೀಗೆಲ್ಲ ಆಗೋದಕ್ಕೆ ಕಾರಣ ಏನು ಕೇಳು.
ಹಾ
ದಿನಕ್ಕೊಂದು ವಾತಾವರಣ, ಹೌದಾ?
ಹಾ
ಒಂದಿನ ಶೆಕೆ, ಒಂದಿನ ಚಳಿ, ಹೌದಾ?
ಹಾ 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 ಏನ್ ಮಾಡಕ್ಕಿಲ್ಲ, ಪರಿಣಾಮ.
ಹಾಗಾಗಿ ಇದರ ಪರಿಣಾಮ ಎನ್ನುವುದು ಹೀಗಾದದ್ದು. ಹೌದು ಹೌದೌದು.
ಹಾ, ಎಲ್ಲ ಮಳೆ ಪಂಚ ಎಲ್ಲ ನಿನ್ನ ಮೇಲೆ,
ಎಲ್ಲ ಇವನ್ ಮೇಲೆ ಬೀರಿಲ್ಲ.
ಎಲ್ಲ ಎಲ್ಲ ನನ್ನ ಮೈ ಮೇಲೆ.
ಎಲ್ಲ ಪರಿಣಾಮ ನಿನ್ನ ಮೇಲೆ ಬೀಳಕೈತಿ.
ಹೌದೌದು, ನಾನೇ ನಾನೇ ನಾನೇ.
ಆ ದೇವಪ್ಪ ಅಂದ್ರೆ ನೀನು, ನಂಗೆ ನೀನೇ ಬೇಕೈತೆ, ನಿನ್ನ ಅಷ್ಟ ಬಂದೇನೆ.
ಹಾ ಹಾ,
ವೀರರಮಣಿ ಬಾರೋ ಮಾರುತಿರಾಯ ಬಾ.
ಮಂಗ್ಯಾನ ಮಗಳ ಒಳಕತ್ತಿಲ್ಲ ನೀವು
ಎಂತ ಕಚ್ಚುತ್ಲನ?
ಕೊಟ್ಟಳ ಮೈ ಮೇಲೆ ಹಾರ್ತಾಳೆ ಅಂತ ಗೊತ್ತಲ್ಲ
ಯಾಕೆ ಕುಡಿದ್ಲೆ?
ವೀರರಮಣಿ ಬಾರೋ, ವೀರರಮಣಿ ಬಾರೋ, ಮಾರುತಿರಾಯ ಬಾ, ಮಾರುತಿರಾಯ ಬಾ. ನಾರಿಯ ಮನವ ಕತ್ತಿಯ ಚೆಲುವ ಸೇರುವೆ ನಿನ್ನನು ಬಾ. ನಾರಿಯ ಮನವ ಕತ್ತಿಯ ಚೆಲುವ ಸೇರುವೆ ನಿನ್ನನು ಬಾ, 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 ಸೇರುವೆ ನಿನ್ನನು ಬಾ. ವೀರರಮಣಿ ಬಾರೋ ಮಾರುತಿರಾಯ ಬಾ. ಧೀಮ್ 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 ಧೀಮ್.
ಹೌದು.
ಇನ್ನು ದೂಡ್ತಾಳೆ ಅಂತ ಗೊತ್ತಾಗೋದಿಲ್ಲ ಮರ ಕುಣ್ತನಾಗ ನಿಮ್ಮ ಕಡೆ ಡೊಳ್ಳು ಕುಣಿತ ಅಭ್ಯಾಸ ಮಾಡ್ತೀರಲ್ಲ,
ನಮ್ ಕೊಡ್ತಾನೆ ಹೇಗ್ರಿ? ಹಾ, ನಾವು ಡೊಲ್ಕೊಂತ ನಾ ಮಾಡಕ್ಕಿಲ್ರಿ, ನಮ್ಮವ್ರು ಮಾಡಕತ್ರಿ.
ಹೌದಾ?
ಹಾ, ದ್ಯಾವಪ್ಪ ಅಂದ್ರೆ ನೀನೆ?
ಇರ್ಲಿ, ಒಳ್ಳೇದು. ನಾನೇ ನಾನೇ
ನಿನ್ ಬಗ್ಗೆ ಭಾರಿ ಪ್ರಚಾರ ಐತ್ರಿ ನಮ್ಮ ಊರಾಗ.
ಭಾರಿ ಪ್ರಚಾರ.
ಹಾ, ನೀ ಬರ್ಲಿಲ್ಲ, ನಮ್ಮೂರಿಗೊಬ್ಬ ಬಂದವನೇ, ಅವನ ಯಾರೋ ಕಸ್ತೂರಿ ಅಂತ.
ನಾನು ಆ ಕಡೆ ಬರ್ಲಿಲ್ಲಲ್ಲ. ಹಾ, ಯಾರವ? ಕಸ್ತೂರಿಯ?
ಹಾ, ನಿನ್ನ ಬಗ್ಗೆ ಭಾರಿ ಹೇಳವನೇ.
ಹಾ, ನಾನೇ ಕಳಿಸಿಕೊಟ್ಟದ್ದು. ಹಾ ಹಾ ಹಾ.
ದ್ಯಾವಪ್ಪ ಹಣವಂತ, ಛಲವಂತ, ಗುಣವಂತ, ಕೂಳುವಂತ.
ಹಾ. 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 ನೀನೆಂತ ಮಣ್ಣು ತಿಂತೀಯ?
ಅಲ್ರಿ, ಕುಲ ಕುಲವಂತ ಅಷ್ಟೇ ಛಲವಂತ ಅಂತ ಹೇಳಕಲ್ರಿ.
ಹಾ, ಕುಲವಂತ ಕುಲವಂತ. ಹಾ ಹಾ, ಏನ್ ತೊಂದ್ರೆ, ಈ ಹೋಗೋ ತನಕ ಇದೆಲ್ಲ ನಮ್ದೇ ಅಲ್ಲಲ್ಲ, ಹೋಗಿ ನೋಡ್ಬೇಕಲ್ಲ.
ಆಸ್ತಿ ಮನೆಯೆಲ್ಲ ತುಂಬಾ ಆಯ್ತದೆ. ಹಾ ಹಾ, ವಾಹನ ಎಲ್ಲ ತುಂಬಾ ಆಯ್ತಂತ್ರಿ.
ಹೌದು, ವಾಹನ ಅವಾಗ ಒಂದ್ಸಲ ತುಂಬಾ ಇದು, ಈಗ ಕೆಲವು ಹೋದ ಈಗ.
ಅಷ್ಟೇ ಅಲ್ಲ, ತೋಟ ಗೀಟ ಎಲ್ಲ ತುಂಬಾ ಆಗೈತಂತೆ.
ಹಾ, ಓ, ಏನ್ ತೊಂದ್ರೆ ಇಲ್ಲ.
ಎಲ್ಲ ಹೇಳೋನೆ ನಮ್ಮಪ್ಪ ಹೇಳ್ಯವ್ರೆ, ಆ ಯಾವಪ್ಪ ಹೇಗೆ, ಅವನ ಗುಣನಡತೆ ಹೇಗೆ ಅಂತ ನೋಡ್ಕೊಂಡು ಬಾ ಅಂತ ಇಲ್ಲಿ ಕಳ್ಸಿಕೊಟ್ಟಾರೆ.
ಹಾ. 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 ವ್ಯಕ್ತಿಯೊಬ್ಬನನ್ನು ಹೊಗಳಿದ ಮಾತ್ರಕ್ಕೆ ಅವ ಹೀಗೆ ಇದ್ದಾನಂತ ಹೇಳಿ ತಿಳ್ಕೊಳ್ಳೋಕೆ ಕಷ್ಟ ಅಲ್ಲ.
ಹಾ
ಆ ಹೀಗೆ ಇದ್ದಾನೆ ತಿಳ್ಕೊಳ್ಳೋಕೆ ಕಷ್ಟ ಅಲ್ಲ.
ಹಾ ಹೌದು.
ಹೇಳುವ ವಿಷಯ ಕೇಳಿಲ್ವಾ?
ಹಾ,
ಕಣ್ಣಾರೆ ಕಂಡರು ಆಂಬರ್ಸಿ ಕಾಣಕ.
ಹ್ಮ್
ಯಾರ
ಕಣ್ಣಾರೆ ಕಂಡರು ಆಂಬರ್ಸಿ.
ಏ ಅಂಬರ್ಸಿ ಗಿಂಬರ್ಸಿ ಎಲ್ಲ ಕಳ ಬರ್ರಿ, ಕಣ್ಣಾರ ಕಂಡು ಪರಮರ್ಶಿ ನೋಡಕ
ಹಾ
ಹಾ, ಪರ್ಮಿಷನ್ ನೋಡ್ರಿ ಅಂತ.
ಪರಮೇಶ್ವರ್ ರೀ ಅಪ್ಪಾರ.
ಹಾ, ಕಣ್ಣಾರೆ ಕಂಡರು ಪರಾಂಬರಿಸಿ ನೋಡ್ಬೇಕು.
ಹಾ, ನಾನು ಹಾ, ನನ್ನ ಹೆಸರು ಕಲ್ಯಾಣಿ.
ನೀನು ಅಮ್ಮ ಹಾವೇರಿಯವಳು, ನಿನ್ನ ಹೆಸರು ಏನಂದೆ? ಹಾ,
ಕಲ್ಯಾಣಿ.
ಕಲ್ಯಾಣಿಯ?
ಹಾ,
ಕಲ್ಯಾಣಿ ಎಲ್ಲ ದಿವಸ ಇಲ್ಲಲ್ಲ, ವಾರದಾಗ ಎರಡೇ ದಿವಸ.
ಆ ಆ ಕಲ್ಯಾಣಿ ಅಲ್ಲಲೇ, ನನ್ನ ಹೆಸರು ಕಲ್ಯಾಣಿ.
ಹಾ, ಹೆಸರೇ ಕಲ್ಯಾಣಿಯ?
ಹಾ ಹಾ, ಈ ಕಳ
ಮದುವೆ ಆಗ್ಲಿಕ್ಕೆ ಬಂದವಳು. ಹಾ,
ಹ್ಮ್
ಯಾಕೋ ಹಿಂದೆ ಹೋಗ್ತೀಯಾ?
ಅಲ್ಲ, ನೀನು ಹೆಣ್ಣು ಹೌದಲ್ಲ?
ಅಯ್ಯೋ ಹೆಣ್ಣೆ ಅಪ್ಪ.
ಅಲ್ಲ, ನಿನ್ನ ವರ್ತನೆ ನೋಡಿದ್ರೆ ಹೊಡೆ ಒಂಬತ್ತ
ಹಾ, ಏ ಒಂಬತ್ತು ಮಾತಾಡಕತ್ತಿಲ್ಲ,
ಅದೇ ಹೌದು ಅಂತೇಳಿ. ಆದ್ರೆ ಮದುವೆ ಆದ್ರೆ ನಮ್ ಬೊಜ್ಜಾಗ್ತದಲ್ಲ.
ಹೆಣ್ಣೆ. ಹಾ, ಹೆಣ್ಣೆ.
ಹೆಣ್ಣೆಯ ಮದುವೆ ಆಗ್ಲಿಕ್ಕೆ ಬಂದವಳು ಕಲ್ಯಾಣಿ ಅಂತ ಹೆಸರು.
ಹಾ
ಏನು ಚಂದ ನೀನು.
ಚಿನ್ನದ ಗೊಂಬೆಯೇ ಬಾರೆ ನನ್ನಯ ರಾಣಿ ಬಾ, ಚಿನ್ನದ ಗೊಂಬೆಯೇ ಬಾರೆ, ಚಿನ್ನದ ಗೊಂಬೆಯೇ ಬಾರೆ ನನ್ನಯ ರಾಣಿ ಬಾ, ನನ್ನಯ ರಾಣಿ ಬಾ. ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನ್ನು ಸೇರುವೆ ಬಾ, ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನ್ನು ಸೇರುವೆ ಬಾ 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 ಬಾ, ನಿನ್ನನ್ನು ಸೇರುವೆ ಬಾ. ಚಿನ್ನದ ಗೊಂಬೆಯ ಬಾರೆ ನನ್ನಯ ರಾಣಿ ಬಾ.
ಕಲ್ಯಾಣಿ ಅಂತ ಹೆಸರು, ಮದುವೆ ಆಗ್ಲಿಕ್ಕೆ ಬಂದವಳು.
ಹಾ, ಹೌದು.
ಏನ್ ಚಂದನೆ, ಏನ್ ಚಂದನೆ, ಏನ್ ಚಂದನೆ.
ಹೌದಾ?
ಹೌದೌದು. ನಿನ್ನ ಹಣೆ ಅಂತ ಹೇಳಿದ್ರೆ ಹಣೆಯೇ ಅಲ್ಲ, ಅದು ಬಂಗಾರದ ಮಣೆ ಅಂತ ಇರಬೇಕಿತ್ತು.
ಹಾ, ಮತ್ತೆ ಹೇಗುಂಟು? ಮತ್ತೆ ಹೇಗುಂಟು?
ಹಾಗಿಲ್ಲ, ನಮ್ಮಲ್ಲಿ ಓಡ್ ದೋಸೆ ಮಾಡ್ತಾರೆ ಗೊತ್ತಾ ನಿನ್ಗೆ?
ಹಾ, ಎಲ್ಲ ಓಡಾಸಿ ಓಡ್ತಾ ಏನು
ಓಡ್ ದೋಸೆ ಅದು ಅರ್ಧ ನಾಯಿ ತಿಂದ್ಬಿಟ್ರೆ ಹೇಗಿರ್ತದೆ, ಆ ರೀತಿ ಆಕಾರದ ಹಣೆ.
ಅರ್ಧ ನಾಯಿ ಬಿಟ್ಟು ಓಡ್ದೋಸೆ ಹೇಗುಂಟ ಕುಣಿ ಬಿಡಪ್ಪೆ.
ಹಾ ಹಾ. ಆಮೇಲೆ ಹುಬ್ಬು ಅಂತ ಹೇಳಿದ್ರೆ ಕಾಮನ ಕೈಯ ಕಬ್ಬಿಲಿನ ಹಾಗಿರ್ಬೇಕಿತ್ತು. ಇದು ಹಾಗಲ್ಲ, ಇದು ಕೊಡಿಯ ಬಗ್ಗೆ ಕಡ್ದು ರಾಶಿ ಹಾಕಿ ಬಾಡಿ ಹೋದ ಕಬ್ಬಿನ ಜಲ್ಲೆ ಹಾಗುಂಟು.
ಕಬ್ಬಿನ ಹೇಗುಂಟ ಸುಮ್ಮನೆ ಹಾಗೆಲ್ಲ ಹೇಳ್ಬೇಡ.
ಹಾ ಹುಬ್ಬಿನ ಮಧ್ಯದಲ್ಲಿ ಇಟ್ಟಂದ್ರೆ ಒಂದೇ ಒಂದು ಚಿಲಕ.
ಚಿಲ್ಕ ಚಿಲ್ಕಲೇ ಚಿಲ್ಕ ಚಿಲ್ಕ.
ಹಾ ತಿಳ್ಕ ತಿಳ್ಕ ಏನ್ ಚಂದ. ಕಣ್ಣು ಅಂತ ಹೇಳಿದ್ರೆ ಕಣ್ಣೇ ಅಲ್ಲ ಅದು, ಅಜ್ಜಿಯ ಬೊಜ್ಜಕ್ಕೆ ಸಿಪ್ಪೆ ತೆಗೆದು ಅಮಟಕ್ಕೆ ಗೊರಟಿನ ಹಾಗುಂಟು.
ಮತ್ತೆ ಅಜ್ಜಿಯ ಬೊಜ್ಜಕ್ಕೆ ಸಿಪ್ಪೆ ತೆಗೆದು ಔಟಕ್ಕೆ ಕೊಟ್ಟ.
ಆ ರೀತಿ ಆಕಾರ.
ಏನ್ ಸಾಯಿ ಏನ್ ಸಾಹಿತ್ಯ ಮರ,
ಏನ್ ಸಾಯ್ತಾ ಏನ್ ಸಾಯ್ತಾ.
ಸಾಹಿತ್ಯ ಸಾಹಿತ್ಯ ಇಡೀ ಮುಖಕ್ಕೆ ಒಂದೇ ಒಂದು ನಾಸಿಕ್.
ನಾ ಸಿಕ್ಕ, ನೀನ್ ಇದೇ ತರ ಮಾಡ್ರೆ ನಾನು ನಿಂಗೆ ಸಿಕ್ಕ.
ಹಾ
ನಾಸಿಕ.
ನಾ ಸಿಕ್ಕ.
ಹಾ ಏನ್ ಚಂದ.
ಹಾ
ತುಟಿ ಅಂತ ಹೇಳಿದ್ರೆ ತುಟಿಯೇ ಅಲ್ಲ, ಈ ಗಳಿತಾದ ತೊಂಡೆ ಹಣ್ಣನ್ನ ಯಾರೋ ಪಚಿಕ ಮೆಟ್ಟಿ ಹೋದ್ರೆ ಹೇಗಿರ್ತದೆ
ಮತ್ತೆ
ಹಾ, ಎಂತ ದಾರಿ ಮೇಲೆ ಮಲಗಿದ್ಲ ಅವಳು?
ಅಲ್ಲ, ಆ ರೀತಿ ಆಕಾರದ ತುಟಿ.
ಗರಿತಾದ ತೊಂಡೆ ಹಣ್ಣನ್ನು ಪಚಕ ಎಲ್ಲೇ ಪಚಕ ಗಿಚ್ಕನ ಕತ್ಕಲ್ಲ ಹಂಗಾಗಿತ್ತು ಮೈ ನಿಂಗೆ ಆಕಾರ.
ಹಾ ಆ ರೀತಿ ಆಕಾರ. ಗಲ್ಲ ಅಂತ ಹೇಳಿದೆ, ಗಲ್ಲವೇ ಅಲ್ಲ, ಹೊಚ್ಚು ಬೆಲ್ಲದಂತ ಇರಬೇಕಿತ್ತು.
ಹಾ ಮತ್ತೆ ಮತ್ತೆ ಹೇಗುಂಟು?
ಇದು ಅಪ್ಪೆ ಮೈ ಮಿಡಿ ಉಪ್ಪಿ ಹಾಕ್ರಂಗತ್ತ.
ಅಪ್ಪಿ ಮೈ ಮುಡಿ ಉಪ್ಪು ಯಾಕೆ ಕೇಳಿ ಹೋಗು.
ಹಾ, ಆ ರೀತಿ ಆಕಾರ ಗಲ್ಲ.
ಏನಾರ ಹೇಳ್ಕತ್ತಪ್ಪ ನೀನು.
ಕಿವಿಯಲ್ಲಿ ಏನು ನೇತಾಡೋದು?
ಇದು ಓಲೆ ಓಲೆ.
ಓಲೆಯ.
ಹಾ
ನಿನಗದು ಓಲೆಯಾಗಿ ಕಂಡ್ರು ನನ್ನ ಕಲ್ಪನೆ ಹೀಗೆ: ರಾತ್ರಿಯ ಹೊತ್ತಿನಲ್ಲಿ ಈ ದರ್ಲಿಗಾಡಿ ಎತ್ತುಗಳಿಗೆ ಅಪಾಯ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ನೇತಾಕಿದ ಲಾಟನ್ ಹಾಗುಂಟು.
ಹೇಗೆ? ದರ್ಲಿ ಗಾಡಿ ಎತ್ತಿ ಹಾಕು ಲಾಟನ್ ಹಾಕುಂಟ.
ಹಾ, ಎಬ್ಬಿ ಎದ್ದಿದ್ದ ಜಡಿ ಅಂತದ.
ಏನ್ ಲಾಟನ್ ಇದ ಜಡೆ ಉದ್ದ ಇದ್ದಿತ್ತು, ಈಗ ಜಿಡ್ಡ ಹಾಕಿತ್ತು.
ಹಾ, ಯಬ್ಬ, ಪುಣ್ಯಸ್ತ್ರೀ, ಇನ್ನು ಎಳಿಲಿಕ್ಕೆ ಹೋಗಬೇಡ, ಮತ್ತು ಉಳಿಲಿಕ್ಕಿಲ್ಲ ಅದು.
ಈಗ ಎಳ್ದು ಎಳ್ದು ಇಷ್ಟು ಉಳ್ಕೊಂಡಿದೆ ಈಗ.
ಮರಿನಾಗನ ಹೆಡೆಯಂತೆ ಕಾಲು ವಿಳ ಮಾಡು ಸರಿಯಲ್ಲ.
ಹಾ ಹಾ, ಮೂರ್ತ ಹತ್ರ ಬಂತು ಮಂತ್ರ ಹೇಳ್ತೆ ಮಾಲಕ.
ಹಾ ಹಾ,
ತದೇವ ಲಗ್ನಂ ಸುದಯಂತು ದೇವ ತಾರಾಬಲಂತು ಚಂದ್ರಬಲಂತು ದೇವ ವಿದ್ಯಾಬಲಂತು ದೇವ ಹಾಕ ಮಗ.
ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ನೀನು ಮದುವೆ ಆಗ್ಲಿಕ್ಕೆ ಬಂದು ಹೌದಲ್ವಾ?
ಹೌದು,
ಮತ್ತು ಕರಿಮಣಿ ಮಾಲೀಕ ನೀನಲ್ಲ ಅಂತ ಅವ್ರ?
ಯಾರು ಊರಲ್ರಿ ನನಗೆ ಮದುವೆ ಆಗ್ಬೋದಿತ್ತು.
ಹಾ ಹಾ ಹಾ,
ಒಂದು ವರ್ಷ ತನಕ ಮದುವೆಗೆ ಆಗಕ್ಕಿಲ್ರಿ, ಮದುವೆಗೆ ಆಗಕ್ಕಿಲ್ರಿ.
ಒಂದು ವರ್ಷ ತನಕ ಮದುವೆ ಆದ್ರೆ
ಮದುವೆ ಆದ ಮದುವೆ ಆದ ಕೂಡಲೇ ನನ್ನ ಗಂಡ ಪಟಕ್ಕ
ಹಾ
ಅಯ್ಯ
ಹಾ
ಯಪ್ಪ, ನೀನ್ ಪೂರ್ಣ ಹೆಸರೇನಾ?
ಓ ಮದುಮಗ ದ್ಯಾವಪ್ಪ.
ಹಾ, ಈಗ ಇವಳನ್ ಮದುವೆ ಆಗ್ಲಿಕ್ಕೆ ಮುಂದೆ ಹೋದ್ರೆ ಮದುವೆ ಆದ ಮರುದಿವ್ಸವೇ ನಿನ್ನ ಹೆಸರೇನು ಬಿಡ್ದ ಮತ್ತು ನಾಲ್ಕು ಅಕ್ಷರ ಹೊಸದಾಗಿ ಸೇರ್ಪಡೆ
ಹಾ ಹಾ, ದಿವಂಗತ ಮದುಮಗ ದ್ಯಾವಪ್ಪ.
ಬೇಕೇನಾ?
ಬೇಡ, ನೀವು ಒಂದು ವರ್ಷ ಬಿಟ್ಟೆ ಬಾ ಹೋಗು.
ಬಿಟ್ಟು ಬರ್ಬೋದಿತ್ತು.
ಹಾ,
ನನ್ನ ಜಾತಕದಲ್ಲಿ ದೋಷ ಉಂಟು, ಬ್ರಾಹ್ಮಣರು ಹೇಳಿದ್ದಾರೆ, ಪರಿಹಾರ ಹೇಳಿದ್ದಾರೆ.
ಜಾತಕದಲ್ಲಿ ದೋಷವ? ಅದು ಪರಿಹಾರ ಕೇಳಲಿಲ್ವಾ? ಏನಂತ ಹೇಳಿದ್ದಾರೆ?
ಒಂದು ವರ್ಷ ತನಕ ಮದುವೆ ಆಗಬಾರ್ದು ಪರಿಹಾರ ಹೇಳಿದ್ದಾರೆ.
ಹಾ ಹಾ, ಒಂದು ವರ್ಷ ತನಕ ಮದುವೆ ಆಗುವ,
ಪುಣ್ಯ ಕ್ಷೇತ್ರಗಳೆಲ್ಲ ಹೋಗ್ಬೇಕಂತ, ಗಂಡನ ಮನೆಯಲ್ಲೇ ಇರ್ಬೇಕಂತ ಹೇಳೋರು.
ಒಂದು ವರ್ಷ ತನಕ ಮದುವೆ ಆಗುವ ಗಂಡಿನ ಮನೆಯಲ್ಲೇ ಇರ್ಬೇಕಾ?
ಹ್ಮ್
ಹಾ, ಖರ್ಚು ಪೂರ ಗಂಡೇ ನೋಡ್ಕೊಳ್ಬೇಕಂತ.
ಅಲ್ಲ, ಇಂಥ ಬ್ರಾಹ್ಮಣರು ಹೇಳಿ ಜಾತಕ ಓದಿದ್ರೆ ಕೆಲವು ಗಂಡು ಮಕ್ಕಳಿಗೆ ಮದುವೆ ಆಗ್ತದೆ, ತೊಂದರೆ ಇಲ್ಲ.
ಗಂಡ್ ಖರ್ಚ
ಖರ್ಚೆಲ್ಲ ಗಂಡೆ ನೋಡ್ಬೇಕು ಅಂತ ಹೇಳಿದ್ದಾರೆ.
ಈಗ ಜಾತಕದಲ್ಲಿ ದೋಷ ಇರುವುದು ಯಾರಿಗೆ?
ನನಗೆ
ಮತ್ತು ಗಂಡೆಂತ ಖರ್ಚು ನೋಡ್ಕೊಳ್ಳುವುದು?
ನನ್ನ ಮದುವೆಗೆ ನೀವಲ್ವಾ?
ಹೌದು
ಎಲ್ಲಾದ್ರೂ ನನ್ನ ಆಚಾರ ನಿಮ್ಗೆ ಹೇಳಿದ್ರೆ ಹಾ
ಹೌದು, ಒಂದು ಹೌದೇ. ಈಗ ನಾನು ಖರ್ಚು ಮಾಡೋದಿದ್ರೆ ಯಾರಿಗೆ? ನಾನು ಮದುವೆ ಆಗಲು ನನ್ನ ಹೆಂಡತಿ ಆಗೋಳು ಖರ್ಚು ಮಾಡೋದಲ್ವಾ?
ಅಲ್ವಾ?
ಹ್ಮ್ ಹೋಗ್ಲಿಲ್ಲ ದೇವಪ್ಪ.
ಎಷ್ಟು ಬೇಕಾದ್ರೂ ಖರ್ಚು ಮಾಡುವ. ಹೋಗ್ಲಿ ಅತ್ಲಾಗೆ ಒಂದು.
ಇಷ್ಟು ಏ ದೇವಪ್ಪ, ಇಷ್ಟು ವರ್ಷ ಆಯ್ತು ಪಾಪಿ ಮಗನೇ, ನೀ ಯಾರಿಗಾದ್ರೂ ಖರ್ಚು ಮಾಡಿದ್ರೆ ಉಂಟನ?
ಹಾ, ದೇವರಣ್ಣ, ನೀವು ನಾವೆಲ್ಲ ಒಂದೇ ಲೆಕ್ಕ.
ಏ ನನ್ ಸೇರ್ಸ್ಕೊಳ್ಬೇಡ. ಇವತ್ತು ನೀ ಖರ್ಚು ಮಾಡ್ತೀನಿ ಅಂದ್ರೆ ಯಾರಿಗೆ?
ಯಾರಿಗೆ?
ನೀನು ಮದುವೆ ಆಗ್ತಿರುವಂತ ನಿನ್ನ ಹುಡುಗಿಗೆ.
ಹೌದೌದೌದೌದು.
ಮತ್ತೊಂದು ಉದಾಹರಣೆ ಕೊಡೋಣ ನಿನಗೆ.
ಹಾ,
ಈ ಎಮ್ಮೆ ಹಾಕಿದ ಹಿಂಡಿ ಎಲ್ಲ ಹೋಗ್ತದ?
ಹಾಲಲ್ಲಿ ಬರ್ತದೆ, ಸಗಣಿಯಲ್ಲಿ ಸಿಗ್ತದೆ.
ಅದು ಇಲ್ದೋದ್ರೆ ಕಾಯ್ತೇ ಇರೋ ಒಂದು ಸಿಗ್ತದೆ.
ಕಾಯ್ಬೇಕು ಕಾಯ್ಬೇಕು. ಹಾ, ಮತ್ತೇನು ಹೇಳಿದ್ದಾರೆ?
ಅಷ್ಟೇ ಅಲ್ಲ, ಪುಣ್ಯ ಕ್ಷೇತ್ರಗಳೆಲ್ಲ ಹೋಗ್ಬೇಕಂತ ಹೇಳವ್ರೆ.
ಹಾ, ಎಲ್ಲಿಗೆಲ್ಲ?
ಒಂದೆರಡು ಕಡೆ ಅಲ್ಲ, ಸುಬ್ರಹ್ಮಣ್ಯ, ಹೊರನಾಡು, ಹಾಂ ಶೃಂಗೇರಿ, ಧರ್ಮಸ್ಥಳ, ಧರ್ಮಸ್ಥಳ ತೀರ್ಮಾನ ಆಯ್ತ್ರಿ.
ಹಾ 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 ಎಂತ ನಮ್ದು ಆಣ್ವ ಸಿತ್ತ? ಹಾ ಹಾ
ಅಲ್ಲೆಲ್ಲ ಆದ್ಮೇಲೆ ನಾವು ಗೋಕರ್ಣಕ್ಕೆ ಹೋಗುದು.
ಹಾ,
ಗೋಕರ್ಣ ಗೋಕರ್ಣಕ್ಕೆ ಹೋಗುದು ಬೇಡ, ನೀ ಬಂದ್ರ ಮೇಲೆ ಗೋಕರ್ಣ ಆಯ್ತಿದೀಗ.
ಹಾ
ಹಾ,
ಅಲ್ರಿ, ಗೋಕರ್ಣಕ್ಕೆ ಹೋದ್ರೆ ನಮ್ಮ ಪಾಪ ಎಲ್ಲ ಪರಿಹಾರ ಆಗೈತ್ರಿ.
ಪುಣ್ಯಸ್ತ್ರೀ, ಗೋಕರ್ಣಕ್ಕೆ ಹೋದ್ರೆ ಪಾಪ ಪರಿಹಾರ ಅಲ್ಲ, ನಮ್ಮ ಕಿಶೆಯಲ್ಲಿದ್ದೆಲ್ಲ ಪರಿಹಾರ ಆಗ್ತದೆ ಅಷ್ಟೇ.
ಹಾ ಹಾ ಅಷ್ಟೇ ಅಲ್ಲ, ಅಲ್ಲೆಲ್ಲ ಹೋದ್ಮೇಲೆ ನಾವು ಜೋಗದ ಜಲಪಾತಕ್ಕೆ ಹೋಗುದು.
ಹಾ ಹಾ ಅಲ್ಲೇನುಂಟು?
ಅಲ್ಲಿ ನಮ್ಮ ಭಾವಚಿತ್ರ ಮತ್ತು ಭಂಗಿ ತಕೊಳ್ಳೋದು.
ಹಾ, ಅಲ್ಲೋಗಿ ಬಂಗಿ ತಗೊಂಡ್ರೆ ಕರೆಕ್ ಭಾವಚಿತ್ರ ಮಾತ್ರ ಉಳಿಯುದು, ಕಾಲು ಯಾರು ಕೆಳ ಬಿದ್ರೆ.
ಹಾ ಹಾ ಅದೆಲ್ಲ ಆದ್ಮೇಲೆ ನಾವು ವಾಯುವಿಹಾರಕ್ಕೆ ಇಲ್ಲಿಗೆ ಸಮುದ್ರಕ್ಕೆ ಹೋಗೋದು.
ಹಾ, ಸಮುದ್ರಕ್ಕ ಅಲ್ಲೇನು ಕೆಲಸ?
ಹಾ ಅಲ್ಲಿ ವಾಯುವಿಹಾರ ಅಲ್ರಿ, ವಾಯುವಿಹಾರ ಕುಸಿತಲ ಮನಾಕರಲ್ಲ ಆಯ್ತ್ರಿ.
ವಾಯುಭಾರ ಕುಸಿತ ಅಂತೆ
ಹಾ ಹಾ, ವಾಯುವಿಹಾರ ಹಾಗೆ.
ಅದಲ್ರಿ ವಾಯುವಿಹಾರ. ಹಾ
ದೇವಪ್ಪ.
ಓ ಹೌದೌದೌದು.
ಅವಳು ಹೇಳಿ ಸರಿ ಉಂಟಲ್ವನ? ಎಲ್ಲ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದ್ಮೇಲೆ ಜೋಗಕ್ಕೆ ಹೋಗುದು.
ಹಾ ಹಾ
ಜೋಗದಲ್ಲೂ ನೀ ಕಾಲ್ಜಾರಿ ಕೆಳಗೆ ಬೀಳದೆ ಹೋದ್ರೆ ಕೊನೆಗೆ ಹೋಗ್ಬೇಕಾಗಿ ಸಮುದ್ರಕ್ಕೆ.
ಹಾ ಹಾ
ಅಲ್ಲಿ ಕೊನೆಯದಾಗಿ ನಿಮ್ಮ ನಿಮ್ಮಿಬ್ಬರ ಭಾವಚಿತ್ರ.
ಹಾ
ಆ ಭಾವಚಿತ್ರವನ್ನು ಮರುದಿನ ಉದಯವಾಣಿ ದಿನಪತ್ರಿಕೆಯಲ್ಲಿ ಮುಖಪುಟದಲ್ಲೇ ಪ್ರಕಟಿಸಲಾಗುವುದು.
ಹಾ ಇಂತಹ ಕಾರ್ಯಕ್ರಮ ನಡೆಯುವಾಗ ಯುವ ಪ್ರೇಮಿಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಯಾರದು ಯುವ ಪ್ರೇಮಿಗಳು?
ಯಾವಪ್ಪ ಕಲ್ಯಾಣಿ?
ಕರ್ಮ ಐವತ್ತು ಹಳೆ ಜಬ್ಬ ಇನ್ನು ಯುವ ಪ್ರೇಮಿಯ.
ಅಲ್ಲ, ಮದುವೆ ಆಗ್ಲಿಲ್ಲ ಮರ್ರೆ ಇನ್ನು.
ಹಾ, ನಿನ್ ಕಲ್ಪನೆ.
ಹೌದು ಅಲ್ಲ, ಹಾಗೆ ಪತ್ರಿಕೆಯಲ್ಲಿ ಬಂದರೂ ಬರಬಹುದು, ಸತ್ತ ಮೇಲೆ ನಮ್ಗೆ ಗೊತ್ತಾಗೋದು ಹೇಗೆ?
ತಲೆ ವಿಷಯಕ್ಕೆ ನಾವಿಲ್ವಲ್ಲ ಮೂರು ಜನ ಇದ್ದವ್ರಿಗೆ ಓದ್ ಹೇಳ್ತೇವ.
ಅಲ್ಲ, ನೀವು ಹೇಳಿದ್ರೆ ನಿಮ್ಮ ನಿಮ್ಮೊಳಗಾಯ್ತು, ಸತ್ತ ನಮಗೆ ಗೊತ್ತಾಗಬೇಕು ಅಂತೇಳಿ ಆದ್ರೆ ನೀವು ಮೂರು ಜನರಲ್ಲಿ ಯಾರೋ ಒಬ್ರು ತಗೊಂಡು ನಾವು ದೆಲ್ಲಿಗೆ ಬನ್ನಿ ರಗಳೆ.
ಹ್ಮ್ ಹ್ಮ್ ಸುಮ್ಮನೇರ ಎಂತ ಹೇಳ್ಬೇಡ ಇನ್ನಿಷ್ಟೊತ್ತಿಗೆ.
ಆ ಹೌದಾ? ಆಗ್ಲಿ, ಒಂದು ವರ್ಷ ಕಳೆಯುವ ಹತ್ರ ಮದುವೆಗೆ ಹೇಳ್ತೇನೆ, ನೀವು ಬರ್ಬೇಕಾಯ್ತಾ?
ಹ್ಮ್ ಅಯ್ಯೋ ಖಂಡಿತ ಖಂಡಿತ.
ಬರಬೇಕು.
ದಿನ ಯಾವಾಗ ನಿಶ್ಚಯ ಮಾಡಿ ನಮಗೆಲ್ಲ ಒಂದು ಲಗ್ನ ಪತ್ರಿಕೆ ಕೊಡು.
ಹಾ, ಖಂಡಿತ ಕೊಡ್ತೇನೆ.
ನಿನ್ನ ಮದುವೆ ಬಂದು ಶುಭ ಹಾರೈಸಿ ಆಶೀರ್ವಾದ ಮಾಡಿ ಹೋಗ್ತೇವೆ. ಹೇಗೂ ನಿನ್ನ ಮದುವೆ ಆಶೀರ್ವಾದ ಹುಡುಗರೆಲ್ಲ ನಾನು ಹೇಳಿದ್ದು ನಿಂದು ಅಲ್ಲ.
ಯಾರು ಹೇಳಿದ್ದು? ಮದುವೆ ಯಾರದ್ದು? ಆಶೀರ್ವಾದ ಹುಡುಗರೇ ನೀವು ಹೇಳುದ?
ಇಷ್ಟು ಇಷ್ಟೆಲ್ಲ ಆಸ್ತಿ ಮನೆ ಇರುವಾಗ ಹ್ಮ್ ಯಾಕೆ?
ಹಾ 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 ಉಡುಗೊರೆಯ ಆಶೀರ್ವಾದ. ಮದುವೆ ಆಗುವ ಮೊದಲು ಒಂದು ವರ್ಷ ಇವಳು ಖರ್ಚು ಮಾಡುದಿಲ್ವಾ?
ಹೌದು,
ಆ ಖರ್ಚು ಮಾಡಿದ ಹಣ ನಮ್ಗೆ ಬರ್ಬೇಕಾ ಬೇಡವಾ?
ಹಾ ಹಾ.
ಹಾಗಾಗಿ ಉಡುಗೊರೆಯ ಆಶೀರ್ವಾದ.
ಹಾಗಾಗಿ ಈ ರೀತಿ ನಮ್ಮ ಹತ್ರ ನೀವು ವಸೂಲಿ ಮಾಡೋದು.
ಹೌದು.
ಆಯ್ತಾ, ಹೇಳಿಕೆ ಕೊಡು, ಖಂಡಿತ ಬರ್ತೇವೆ.
ಹಾ, ಏನು
ಬಂದ್ರೆ ಒಂದು ಕೆಲಸ ಮಾರಯ್ಯ, ನೀ ಇರುವ ಧಾರಾ ಮಂಟಪಕ್ಕೆ ನಾವು ಬರೋದಿಲ್ಲ. ಹಾಗೆ ಬರದೇ ಇರ್ಲಿಕ್ಕೆ ಆಗುದಿಲ್ಲಲ್ಲ, ಬಂದದ್ದು ನಿನ್ಗೆ ಗೊತ್ತಾಗಬೇಕು.
ಮತ್ತೆಲ್ಲ ಹೋಗ್ತೀರಿ? ಹಾ ಹಾ ಹೌದು.
ನಾವು ಆ ದಾರಾಮಂಟಪ ಎದುರುಗಡೆ ನಿಂತ್ಕೊಂಡು ಅಲ್ಲಿಂದಲೇ ನಾವು ಬಂದಿದ್ದೇವೆ ನಿನ್ನ ಕೈ ಮಾಡಿ ಅಡುಗೆ ಕೋಣೆಯಲ್ಲಿ ಉಂಟು ಅಲ್ಲಿ ಹೋಗಿ ಭಟ್ರ ಹತ್ರ ಮಾತಾಡ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಊಟ ಮಾಡ್ಕೊಂಡು ಆ ಹಿಂದ್ಗಡೆ ಬಾಗಿಲು ಹೋಗ್ಬಿಡ್ತೇವೆ ನಾವು.
ಹಾ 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 ಇವರು ಭಯಂಕರ ಊಟಕ್ಕಾಗಿಯೇ ಬರುವರು.
ಇವರ ಊಟಕ್ಕೆ ಬರಾರ.
ನಮ್ಗೆ ಗೊತ್ತುಂಟು ನಿಮ್ಮಂಥವ್ರು ಬರ್ತೀರಂತೇಳಿ.
ಹ್ಮ್ ಹ್ಮ್ ಹಾಂ,
ನಾವೇನು ಮಾಡಿದ್ವಿ ಗೊತ್ತಾ? ಇದೇ ದಾರ ಮಂಟಪ, ಇದು ಹಿಂದೆ ಅಡುಗೆ ಮನೆ.
ಆದ್ರೆ ನಾವು ಊಟಕ್ಕೆ ಹೋಗುವಾಗ ನಿಮ್ ಮೆಟ್ಕೊಂಡೇ ಹೋಗ್ಬೇಕು.
ಇಲ್ಲೇ ಹೋಗ್ಬೇಕು ನೀವು. ಮೆಟ್ ಮೆಟ್ಕೊಂಡು ಹೋಗಿ ನಾವಲ್ಲ ಅಡಬಿದ್ದಿತ್ತಲ್ಲ, ಅದಲ್ಲ, ನಮ್ಮನ್ನು ದಾಟ್ಕೊಂಡೇ ಹೋಗ್ಬೇಕು.
ಬ್ಯಾಡ್ರಿ, ಮುಗಿದಿಲ್ಲ.
ಆ ಬಹುಶಃ ಅದೇ ದಿವಸ ನಮಗೆಲ್ಲ ಒಂದು ಕಾರ್ಯಕ್ರಮ ಉಂಟು.
ಹಾ, ಮದುವೆ ಆಗ್ಲಿಕ್ಕೂ ಒಂದು ವರ್ಷ ಉಂಟು, ಇವತ್ತು ಇವಾಗಲೇ ಅವ್ರ ಕಾರ್ಯಕ್ರಮ ಅಂತೆ.
ಹಾ, ಇವ್ ಕಾರ್ಯಕ್ರಮ
ಇರಲಿ, ಬರು ಬರುವುದೇ ಬೇಡ ನೀವು.
ಹೌದು.
ಬಾ ಬಾ.
ಹಾ, ಮುಟ್ಟಕ್ಕಿಲ್ಲ,
ಹಾ
ಹಾ, ಯಾವ ಸ್ಪರ್ಶ ಇಲ್ಲ.
ಒಂದು ವರ್ಷ ತನಕ ಮುಟ್ಟಕ್ಕಿಲ್ಲ. ಮುಟ್ಟಿದ್ರೆ ಅಷ್ಟೇ ಗಂಡ ಗ್ವಾಟಕ್ಕ.
ದೇವ್ರೆ, ನಾನು ಮದುವೆ ಆಗ್ತೇನೆ ಬಹಳ ಸಂತೋಷದಲ್ಲಿದ್ದೆ, ಮೈ ಮುಟ್ಲಿಕ್ಕಿಲ್ಲ ಅಂತ ರಗಳೆ ಆಗ್ತದೆ.
ಹ್ಮ್
ಯಾ ದೇವ್ರೆ, ಇದು ರಗಳೆ ಆಯ್ತಲ್ಲ.
ನಾ ಮುಟ್ಬೋದು.
ಹಾ,
ಹಾ,
ಯಾವಪ್ಪ ಇದ್ಯಾವ ರೀತಿ ಜಾತಕ ದೋಷವೋ?
ಆ ಭಟ್ರು ಜಾತಕ ಹೋದ್ರೆ ಬೇರೆ ಅಂತ ಹೋದ್ರ?
ನೀವು ಮುಟ್ಲಿಕ್ಕಿಲ್ಲ.
ನಾನ್ ಮುಟ್ಲಿಕ್ಕಿಲ್ಲ, ಇವಳು ಮುಟ್ಲು. ಯಾರು ಮುಟ್ಟಿದೆ?
ಹಾ,
ಯಾಕೆ ನೋಡಕತ್ತಪ್ಪ ನೀನು?
ಈ ಕನ್ನಡಕ್ಕೆ ಎಲ್ಲೋ ಕಂಡಾಗಿತ್ತಲ್ಲ.
ಕಟ್ಟಿ ನಡ್ಕನಕತ್ತಲ್ಲಪ್ಪ ನೀನು. ನಿನ್ ಕನ್ನಡಕ ಬೇಕಾ ನಾನು ಬೇಕಾ?
ನೀನ್ ಬೇಕು, ನೀನ್ ಬೇಕು.
ಮಾತು ಸುಮ್ಕಿರ್ ಮತ್ತೆ.
ಎಲ್ಲೋ ನೋಡಿದ್ದೆ, ಹೌದು, ನೆನಪಾದಿಲ್ಲ ಅಲ್ಲ ಮರ. ರಗಳೆ ಬೇಡ, ದಾರಿ ಮತ್ತೆ ನೋಡು. ಬಾರ್ಸಿ ಬಾರ್ಸಿ ಬಾಯ್.
ಎಂತದ
ದಿನ ಕದಿದ್ದಿತ್ತಯ್ಯ ತಾತ ತಾತಯ್ಯ ತಾತ.
ಸುಮ್ಮನೆ ಇರ್ತೇನು, ಒಂದು ವರ್ಷದವ್ರಿಗೆ ಯಾವ ಶಬ್ದ ಇಲ್ಲ ಹೋಗ.
ಅಲ್ಲ, ಜಾತಕ ದೋಷ ಇರುವುದು ಅವಳಿಗೆ ಮಾತ್ರ, ನೀವ್ಯಾಕೆ ಬಾರಿಸುದಿಲ್ಲ?
ಹೌದು ಮಾರಯ್ಯ, ಅವಳ ಗ್ರಾಚಾರ ನಿನಗ್ತಾಗಿ ನೀನ್ ಬರುವಾಗ ನಾವು ಬಾರಿಸಿದ್ರೆ ಆ ಗ್ರಾಚಾರ ನಮ್ಮ ಮೂರು ಜನ ತಾಗಿದ್ರೆ ನಾವೆಲ್ಲ ಹೋಗುದಾ ಪರಿಹಾರಕ್ಕೆ?
ಹಾ, ನಿಮ್ಮ ಗ್ರಾಚಾರ ಹಿಡಿದು ಬಾಕಿ ಇತ್ತೆ ನಿಮ್ಗೆ.
ಹ್ಮ್
ನಿಮ್ಮ ಗ್ರಾಚಾರ ಹಿಡಿದು ನಿಮ್ಗೆ ಗೊತ್ತಿಲ್ಲ. ಗ್ರಾಚಾರ ಹಿಡಿದೇ ಇದ್ರೆ ಆ ಅಜಕಾರ ಮೂಲಿಂದ ಇಲ್ಲಿ ಬಂದು ಇಷ್ಟೊತ್ತಿಗೆ ಕೂಗುದು ಬೇಕಾ ನಿಮ್ಗೆ? ನಿಮ್ ಗ್ರಾಚಾರ ಅಲ್ವಾ? ಶಬ್ದ ಬೇಡ, ಬಾ ಬಾ, ಒಂದ್ಸಲ ಮುಟ್ಟೆ.
ಬರ್ರಿ, ನಡಿಲೇ, ಬರ್ರಿ, ನಡಿಲೇ.
ಹಾ, ಒಂದ್
ಯಾಕೆ ಮುಖ ನೋಡಕತ್ತಿಲ್ಲ? ಏನ್ ಹುಟ್ಟಿದ ಮೇಲೆ ಹೆಣ್ಣು ನೋಡಕ ಕಡಕತ್ತಿ?
ಒಂದ್ಸಲ ಮುಟ್ಟೆ.
ಯಾಕೆ ನಡಿಲೇ ಹುಚ್ಚ ಮಗನೇ?
ಏನು ಮರ್ಯಾದೆ ನೋಡ, ಅಯ್ಯ ಹುಡುಗಿಗೆ ಏನು ಗೌರವ.
ಏನ್ ಮಂಗ್ಯನ ಮಗ ನೋಡಕತ್ತಿ?
ಎಂತ ಒಂದಿಲ್ಲ ಮಾರ್ರೆ, ಎಂತ ಹಾ, ಬಾಗಿಲಾಕಲ್ಲ ಈಗ.
ಬರ್ರ ನಡಿ, ಬರ್ರ ನಡಿ ಅಂದೆ. ಯಾಕ ಬ್ಯಾಗ ಹೋಗ್ತಿದ್ರಿ ನೀವು?
ಸದಾಶಿವನಿ ಒಂದೇ ಧ್ಯಾನ.
ಹೌದು, ಅದು ಮಾಡಿ ಹೋಗಿ.
ಹಾ, ಬರ್ರಿ, ನಡಿ, ಬರ್ರಿ ನಡಿ.
ಹ್ಞೂ ಸರಿ.
ಮತ್ ನಮ್ ನಿಲ್ಲಕಲ್ಲಿ ಹೋಗ್ರೆ. ಏನ್ ನೋಡಕತ್ತಿ ನೀನು? ನಡಿ, ನಡಿ, ಬರ್ರಿ ನಡಿ.
ಪರಿಣಯ.